ಅಂತೇಳಿ Managooli ಪಟ್ಟಣ ಪಂಚಾಯತಿ ಅಧ್ಯಕ್ಷ ಸುಮಾರು 6 ತಿಂಗಳಾಯ್ತು ನಾನು ಅಧಿಕಾರ ವಹಿಸ್ಕೊಂಡ್ರಿ. ಸುಮಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೂ ಸಹಿತ ನಮ್ಮ ವಿರೋಧ ಸದಸ್ಯರು, ನಮ್ಮಲ್ಲಿದ್ದಂಥ ಸದಸ್ಯರು 9 ಜನ, ಟೋಟಲ್ ನಾವು 16 ಸಂಖ್ಯಾಬಲ Managooli ಪಟ್ಟಣ ಪಂಚಾಯತಿಯಲ್ಲಿ. ಅದರಲ್ಲಿ 9 ಸದಸ್ಯರು DC ಅವರು ಹಾಗೂ ನಮ್ಮ ಚೀಫ್ ಆಫೀಸರ್ಗೆ ಅವಿಶ್ವಾಸ ಮಂಡನೆ, ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆ ಅರ್ಜಿ ಕೊಟ್ಟಿದ್ದರು. ಆ ಅರ್ಜಿ ನಾನು ಟೇಬಲ್ಗೆ ಬಂದಮೇಲೆ ನಾನು ಪರಿಶೀಲನೆ ಮಾಡಿ ಡೇಟು ಕೊಟ್ಟೆ. 10ನೇ ತಾರೀಕು 10/9/2025ರಂದು ಅವಿಶ್ವಾಸ ಮಂಡನೆ ಸಭೆ ಕರೆದಿದ್ದೆವು. ಆ ಸಭೆಯಲ್ಲಿ 16 ಜನ ಸದಸ್ಯರು ಭಾಗಿಯಾಗಿದ್ದರು. ಆ 16 ಜನ ಭಾಗಿಯಾದ ಸದಸ್ಯರಲ್ಲಿ 9 ಜನ ನನ್ನ ವಿರೋಧ ಕೈ ಎತ್ತಿದರು. ಆಮೇಲೆ ಇನ್ನೂ 7 ಜನ ನನ್ನ ಪರ ಕೈ ಎತ್ತಿದರು. ಆದರೆ ಒಂದು ಚೀಫ್ ಆಫೀಸರ್ ಒಬ್ಬರು ಕೈಗೊಂಬೆಯಾಗಿ ಒಂದು ಸರ್ಕಾರದ ಒಂದು ಏನಲ್ಲಿ ನಿಯಮಾವಳಿಗಳನ್ನು ಮೀರಿ ಅವನು ಒಬ್ಬರ ಪರವಾಗಿ ಕೆಲಸ ಮಾಡಿದ್ದಾನೆ ಇವತ್ತು, ಒಬ್ಬರು ಕೈಗೊಂಬೆಯಾಗಿ. ಯಾಕಂದ್ರೆ ಅದು ನಮ್ಮಲ್ಲಿ ವಿಜುವಲ್ಸ್ ಎಲ್ಲ ವೀಡಿಯೋಗಳದವ್ರು, CCTV footage ಅದರಲ್ಲಿ ಕ್ಲಿಯರಾಗಿ ಕಾಣ್ತದೆ. ಯಾಕಂದ್ರೆ ಅವನು ಫಸ್ಟ್ 9 ಜನ ಏನು ಕೈ ಎತ್ಸ್ಯಾನ, ಅವರಿಗೆ ಒನ್ ಟೈಮ್ ಕೈ ಎತ್ತಿಸಿದ್ರು, ಮತ್ತೆ ರಿಪೀಟ್ ಎರಡನೇ ಟೈಮ್ ಕೈ ಎತ್ತಿಸಿ 15 ನಿಮಿಷಗಟ್ಟಲೆ ಎತ್ತಿಸಿ ಹಿಡಿದು ಇಂಡಿವಿಜುವಲ್ ವೀಡಿಯೋ ಮಾಡ್ಕೊಂಡಾನ ಎಲ್ಲರದು. ಒಬ್ಬ ಚೀಫ್ ಆಫೀಸರ್ ಇಂಡಿವಿಜುವಲ್ ಪರ್ಟಿಕ್ಯುಲರ್ ಒಬ್ಬೊಬ್ರದ್ದು ವೀಡಿಯೋ ಮಾಡ್ಕೊಂಡ. ಅದಾದಮೇಲೆ ಸೈನ್ ಮಾಡ್ಕೊಂಡ್ರು. ಅದಾದಮೇಲೆ ನಮ್ಗೆ ಏನು ನನ್ನ ಪರ ಇದ್ದವರು ಆ ಅವಿಶ್ವಾಸ ಮಂಡನೆ ವಿರುದ್ಧ ಏನು ಕೈ ಎತ್ತಕ್ಕೆ ಹೇಳಿದ್ರಲ್ಲ, ವಿತಿನ್ ಸೆಕೆಂಡ್ ಏನೋ ಪ್ರೊಸೆಸ್ ಹೇಳಕತ್ತಾರೆ ಚೀಫ್ ಆಫೀಸರ್, ಯಾವುದೂ ಕ್ಲಿಯಾರಿಟಿ ಪ್ರೊಸೆಸ್ ಹೇಳಿಲ್ಲ. ಇನ್ನು ಹಿಂಗೆ ಹೇಳೋ ಮುಂದೆ 9 ಜನ ಸದಸ್ಯರು ಎದ್ದು ದಾಂಧಲಿ ಮಾಡೋತಾರೆ, ಯಾರೂ ಕೈ ಎತ್ತಿಲ್ಲ, ಅದನ್ನು ಕೈ ಎತ್ತಿಲ್ಲ ಟರೋ ಬರೀ ಅಂತೇಳಿ ಒಂದು ಎದ್ದು ದಾಂಧಲಿ ಮಾಡಿ ನಮ್ಮ ಏನು ಸದಸ್ಯರು ಕೂತಿದಾರಲ್ರಿ, ಅವ್ರ ಮುಂದೆ ನಿಂತು ಕೈ ಎತ್ತದಾಗ ನಮ್ಮ ಸದಸ್ಯರ ಕೈ ಎತ್ತಿದ್ದನ್ನು ಮರೆ ಮಾಚಿದ್ರು. ಆಮೇಲೆ ಅವರು ವಿಡಿಯೋ ಮಾಡಬೇಕಾದ್ರೆ ಸರೌಂಡಿಂಗ್ ಕ್ಲಿಯರಾಗಿ ಇಂಡಿವಿಜುವಲ್ ವಿಡಿಯೋ ಮಾಡಿದ್ರು. ನಮ್ಮ 7 ಮಂದಿದು ವಿಜಲ್ಸ್ ತೊಗೋಬೇಕು, ರೆಕಾರ್ಡಿಂಗ್ ಮಾಡ್ಕೊಂಡು ಒಂದು ಸೈಡ್ ಫಿಕ್ಸ್ ಮಾಡಿ ಕವರ್ ಮಾಡ್ಕೊಂಡ್ರಿ. ಆ ಒಂದು ಸೈಡ್ ಕವರ್ ಕ್ಯಾಮ್ರಾ ಫಿಕ್ಸ್ ಮಾಡಿದಾಗ ಮುಂದೆ ನಿಂತಂಥವ್ರು ಬಾಜು ಏನು ನಮ್ಮ ಸದಸ್ಯರು ಕೂತಿರಲ್ಲ, ಅವು ಯಾವುದೂ ಕಾಣಿಸ್ಲಿಲ್ಲ, ಅದ್ರಾಗ ಕಾಣಿಸ್ಲಿ, ರೆಕಾರ್ಡ್ ಆಗಲಿಲ್ಲ. ಅದನ್ನು ನಾವು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ರು ಸಹಿತ ನಾವು ಯಾವುದೇ ಒಂದು ಅಧಿಕಾರದ ಒಂದು ದುರ್ಬಳಕೆ ಮಾಡಿಕೊಂಡು ಒಂದು ಅಧಿಕಾರದ ಒಬ್ಬ ಅಧಿಕಾರಿ ಒಬ್ಬರ ಕೈಗೊಂಬೆ ಆಗಿನದ ನಮ್ದು ಯಾವುದೋ ಒಂದು ಇದನ್ನು ಪರಿಗಣನೆ ಮಾಡಲಿಲ್ಲ. ನಾವು ಅವಾಗಿಂದ 11:45ಕ್ಕೆ ಸಹಿತ 11:45ಕ್ಕೆ 7 ಸದಸ್ಯರು ನಾವು ಅಧ್ಯಕ್ಷರ ಪರ ಇದ್ದೀವಿ ಅಂತ ಹೇಳ್ಕಿಸಿದ್ರೆ 11:45, 11:30ಕ್ಕೆ ಸಭೆ ಚಾಲು ಆಗಿದೆ.
7 ಜನ ಬೆಂಬಲಿತರು ಅದಾರ.
11:45ಕ್ಕೆ ಅವರಿಗೆ ಒಂದು ಪತ್ರ ಕೊಟ್ಟಿದ್ದೇವೆ ರೀ. ಈ ಪತ್ರ ಸಹಿತ ಅವ್ರು ಯಾವುದನ್ನು ಪರಿಗಣನೆ ಮಾಡದೆ ಏಕಪಕ್ಷೀಯ ನಿರ್ಧಾರ ತಗೊಂಡು ಅವರ ಅವಿಶ್ವಾಸ ಮಂಡನೆಯನ್ನು ಪಾಸ್ ಮಾಡಿದ್ದಾರೆ. ಯಾಕಂದ್ರೆ ನಮ್ದು ಯಾವುದೇ ರೀತಿ ಅವ್ರಿಗೆ 15ರಿಂದ 20 ನಿಮಿಷ ಟೈಮ್ ಕೊಟ್ಟರು, ನಮಗೆ ಒಂದು ನಿಮಿಷನಾಗ ಯಾವುದೇ ರೀತಿ ಇದನ್ನು ಮಾಡಲಿಲ್ಲ. ಆಮೇಲೆ ಇಂಡಿವಿಜುವಲ್ ಯಾವುದೂ ವಿಡಿಯೋನೂ ಮಾಡ್ಕೊಳ್ಳಿಲ್ಲ. ಆಮೇಲೆ ಅದರಲ್ಲಿ 7 ಜನದಲ್ಲಿ 4 ಜನ ಪರ ಕೈ ಎತ್ತಿದ್ದಾರೆ, 3 ಜನ ತಟಸ್ಥಿದ್ದಾರೆ ಅಂತ ಹೇಳಿದ್ರಿ. ಆ ತಟಸ್ಥ ಇದ್ದವ್ರದ್ದು ಅದೇ ಹೊತ್ತು ಸಹಿತ ಹೋಗ್ಬೇಕಾಗಿತ್ತು, ಬಟ್ ಅದನ್ನೂ ತೊಗೊಂಡಿಲ್ಲ.
ತಟಸ್ಥ ಅದೇ ಹೊತ್ತು ಸಹಿತ ಮಾಡಿಲ್ಲ ಅವರು.
ಇದರಲ್ಲಿ ಅವರು ಏನು ಮಾಡ್ಯಾರ ಅನ್ನೋದು ಅದು ಪೂರ ಕ್ಲಿಯರಾಗಿ ಗೊತ್ತಾಗ್ತದೆ.
ತಟಸ್ಥ ಇರ್ಲಾರ
ಅದರಲ್ಲಿ ಪೂರಾ ಅವರು ಇದನ್ನ ಗೊತ್ತಾಕಿದೆ. ಯಾಕಂದ್ರೆ ಏನು ಒಂದು ಸೈಡ್ ಅವ್ರು ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ, ಒಬ್ಬರು ಕೈಗೊಂಬೆಯಾಗಿ ಏನು ಕೆಲಸ ಮಾಡಿದಾರಲ್ಲ, ನಾವು ಅದನ್ನು ಇಮ್ಮಿಡಿಯೇಟ್ ಬಂದು DC ಸಾಹೇಬರಿಗೆ ಮನವಿನೂ ಕೊಟ್ಟಿದ್ದೆವು. ಆ ಮನವಿ DC sir ಸೂಕ್ತವಾಗಿ ಪರಿಶೀಲನೆ ಮಾಡಿ ತನಿಖೆ ಮಾಡಬೇಕು. ಆ ಏನು ತಪ್ಪು ಮಾಡಿದಾನ ಅಧಿಕಾರಿ, ಒಬ್ಬರು ಕೈಗೊಂಬೆಯಾಗಿ ಏನು ಕೆಲಸ ಮಾಡಿದಾನ ಅಧಿಕಾರಿಯನ್ನು ತಕ್ಷಣವೇ ವಜಾಗೊಳಿಸಿ ನಮ್ಮ ಈ ಏನು ಆದೇಶ ಹೊರಡಿಸಿದಲ್ಲ ಅದನ್ನು ತಕ್ಷಣ ತಡೆ ಹಿಡಿಬೇಕು. ಒಂದು ವೇಳೆ ಅವರು ತಡೆ ಹಿಡಿಲಿಲ್ಲ ಅಂದ್ರೆ ನಮ್ಮ ಎಲ್ಲ ಸದಸ್ಯರು ಅಥವಾ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಸೇರಿ ನಾವು ಇವತ್ತು DC sir office ಮುಂದ್ಗಡೆ ಕೂತು ಉಗ್ರವಾದ ಹೋರಾಟ ಮಾಡ್ತೀವಂತ ನಾನು DC ಸರ್ಗೆ ಮನವಿ ಮಾಡ್ತೀನಿ.
ಕೈಗೊಂಬೆ ಯಾರು ಕೈಗೊಂಬೆ ಆಗಿದ್ದಾರೆ? ಒಬ್ಬರು ಕೈಗೊಂಬೆ ಅಂತೀರಿ, ಯಾರು?
ಸರ್ ಅದು ಈಗೇನು ನಮ್ಮ ಅಪೋಸಿಷನ್ದವ್ರು ಅದಾರ,
ಯಾವ ಪಕ್ಷ?
ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ಒಬ್ಬರು ಪ್ರಭಾವಿ ಸಚಿವರ ಕೈಗೊಂಬೆಯಾಗಿ ಆ ಅಧಿಕಾರಿ ಕೆಲಸ ಮಾಡಿದ್ದಾನೆ. ಯಾಕಂದರೆ ನಾನು ಸಹಿತ ಒಂದು ಬರೀ 3 ತಿಂಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀನಿ. ಬರೀ ಅಧಿಕಾರ ತೊಗೊಂಡು 3 ತಿಂಗಳಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿ ನಮ್ಮ DC sir ಕಡೆಯಿಂದ 3 ತಿಂಗಳಲ್ಲಿ ಪ್ರಶಂಸನೆ ಪತ್ರ ಸಹಿತ ತೊಗೊಂಡಿದ್ದೀನಿ ನಾನು. ರಾಜ್ಯ ಮಟ್ಟದಾಗ ಇದು ಹೈಲೈಟ್ ಆಗಿದೆ. ಸರ್ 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 ನನಗೆ ನ್ಯಾಯ ಬೇಕು, ಯಾಕೆ ಅನ್ಯಾಯ ಆಗಿದೆ.
ಈಗೇನಾಗುತ್ತೆ?
ನನ್ನ ಕಡೆ ಫುಲ್ ಮೆಜಾರಿಟಿ ಇದೆ. ಒಂದು 16 ಸದಸ್ಯರಲ್ಲಿ 2/3 ಮೆಜಾರಿಟಿ 11 ಜನ ಅವ್ರಿಗೆ ಬೇಕಾಗಿತ್ತು ಅವಿಶ್ವಾಸ ಮಾಡೋಕೆ. ಅವ್ರು ಇರೋದೇ 9 ಜನ. ನಮ್ಮ 7 ಜನದಲ್ಲಿ ದಾಂಧಲಿ ಮಾಡಿ ಅವರು ಇವು 3 ಜನನ ಮತ ಚಲಾವಣೆ ಮಾಡಿಲ್ಲ ಅನ್ನೋದು ಅವರು ಪ್ರೂವ್ ಮಾಡಕೊಂಡ್ರೆ. ನಮ್ಮಲ್ಲೆಲ್ಲ ವಿಡಿಯೋಗ್ರಫಿ ಇದೆ, ಆಮೇಲೆ ರೈಟಿಂಗಲ್ಲಿ ಕೊಟ್ಟಿದ್ದೆವು. ಆಮೇಲೆ 3 ಜನ ತಟಸ್ಥತೆ ಏನು ಮೆನ್ಷನ್ ಮಾಡಿದ್ದಾರೆ, ತಟಸ್ಥತೆ ಮೆನ್ಷನ್ ಮಾಡಿದವ್ರನ್ನ ಆ ಸೈನ್ ತಗೋಬೇಕಾಗಿತ್ತಲ್ಲ, ಯಾಕೆ ತಗೊಳ್ಳಿಲ್ಲ? ಇದರಲ್ಲಿ ಗೊತ್ತಾಗುತ್ತೆ ಅವರು ಎಷ್ಟು ಇದನ್ನು ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ.
ನಾನು ಸೋಮನಗೌಡ ಬಸನಗೌಡ ಪಾಟೀಲ್ ಉರ್ಫ್ ಅಪ್ಪುಗೌಡ ಅಂತಾರೆ. ನಾನು JDSದ ರಾಜ್ಯ ಉಪಾಧ್ಯಕ್ಷ ಹಾಗೂ ನಾನು ಪಟ್ಟಣ ಪಂಚಾಯಿತಿ ಅಂದ್ರೆ ನಮ್ಮ Managooli ಪಟ್ಟಣ ಪಂಚಾಯಿತಿ ಒಬ್ಬ ನಾನು ಊರಿನ ಹಿರಿಯ ಇದು. ಅದಕ್ಕಾಗಿ ಈಗಾಗಲೇ ನಡೆದಂಥ ಒಂದು ಅವಿಶ್ವಾಸ ಗೊತ್ತುವಳಿ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ನಡೀತು. ಅದು 10ನೇ ತಾರೀಕಿಗೆ ಅಂದ್ರೆ ಮೊನ್ನೆ ಹೋದಂಥ 10ನೇ ತಾರೀಕಿಗೆ ಅದನ್ನು ಮಂಡನೆ ಮಾಡೋಕೆ ಇದು ಮಾಡಿದರು, ಅರ್ಜಿ ಕೊಟ್ಟರು. ಅದರ ಪ್ರಕಾರ ಅದು 10ನೇ ತಾರೀಕಿಗೆ ಮೀಟಿಂಗ್ ನಡೆದಾಗ ಅಲ್ಲಿ ಅವ್ಯವಹಾರ ಅಂದ್ರೆ ಒಂದು ಮೋಸತನ ಮಾಡಿ ಇದು ಮಾಡಿ ಅವಿಶ್ವಾಸ ಮಂಡನೆ ಮಾಡಿದರು. ಅದು ಹೆಂಗಂದ್ರೆ ನಮ್ಮ ಟೋಟಲ್ ಸಂಖ್ಯೆ 16 ಸದಸ್ಯರು ಪಂಚಾಯಿತಿಯಲ್ಲಿ. ಅದ್ರಾಗ ಅವ್ರು ಅವಿಶ್ವಾಸ ಮಾಡಬೇಕಾದ್ರೆ 11 ಜನ ಬೇಕು. 11 ಜನ ಇದ್ರೆ ಮಾತ್ರ ಅದು ಅವಿಶ್ವಾಸ ಆಗ್ತದೆ. ಅದಾಗಲಾರ್ದೆ ಅವರಲ್ಲಿ 9 ಜನ ಇದ್ದರು. ಆ 9 ಜನ ಇದ್ದು ಅದನ್ನು ಸಕ್ಸಸ್ ಮಾಡಿಕೊಂಡು ಏನಾದರೂ ಮೋಸ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಟುಕೊಂಡು ನಮ್ಮ ಇರುವಂಥ 7 ಜನ ಅಧ್ಯಕ್ಷರ ಜೊತೆ ಇರುವಂಥ 7 ಜನರಿಗೆ ಏನದ ಕೈ ಎತ್ತಲಕ್ಕ CO ಅವರು ಹೇಳಿದ ಕೂಡಲೇ ಇವರು ಕೈ ಎತ್ತು ಹೊತ್ನ್ಯಾಗ ಅವ್ರು ದಾಂಧಲೆ ಮಾಡಿ 9 ಜನ ಅವರೆಲ್ಲ ದಾಂಧಲೆ ಮಾಡಿ ಇದು ಮಾಡಿ ಇವರು ರೆಕಾರ್ಡಿಂಗ್ ಆಗ್ಲಾರಂಗ ಇವರು ಕೈ ಎತ್ತಿದ್ದು ತೋರಿಸ್ಲಾರ್ದಂಗೆ ಒಂದೇನೋ ಆಟ ಮಾಡಿದರು. ಅದನ್ನು ಮಾಡಿ 4 ಜನ ಮಾತ್ರ ಕೈ ಎತ್ತಾರ, 3 ಜನ ಎತ್ತಿಲ್ಲ ಅಂತ ಹೇಳಿ CO ಅವ್ರು ಬರ್ಕೊಂಡ್ರು. ಅದನ್ನೇನದ 9 ಜನ ಕೈ ಎತ್ತದಾಗ 10-15 ನಿಮಿಷ ಅವ್ರಿಗೆ ಟೈಮ್ ಕೊಟ್ಟು ಅವರೆಲ್ಲದು ವಿಡಿಯೋ ರೆಕಾರ್ಡಿಂಗ ಪ್ಲಸ್ ಫೋಟೋ ಹೊಡ್ಕೊಂಡ್ರು. ಅವ್ರದ್ದು ಏನದ ಹೆಸರು ಬರ್ಕೊಂಡು ಇಷ್ಟೆಲ್ಲ ಟೈಮ್ ತೊಗೊಂಡಿದ್ದಾರೆ. ನಮ್ಮ ಸದಸ್ಯರು ಕೈ ಎತ್ತಲಾಕ ಇದು ಮಾಡೋಕೆ ಕೈ ಎತ್ತಲಾಕ ಸಹಿತ ಅವಕಾಶ ಕೊಡದೆ ಅದನ್ನು ಸಣ್ಣಗೆ ಹೇಳಿ ತಿಳಿಲಾರ್ದಂಗೆ ಹೇಳಿ ಅದಾಯ್ತು ನಿಮ್ಮ ಟೈಮ್ ಆಯಿತು ಅಂದಾಗ, ಇಲ್ಲ 2 ಬಿಟ್ಟು 3 ಸಲ ನೀವು ಹೇಳ್ಬೇಕಾಗ್ತದ, ಹೇಳಿ ಕೇಳ್ಬೇಕು ನಮ್ಮನ್ನು ಅಂದಾಗ, ಇಲ್ಲ ಇದು 3 ಸಲ ಕೇಳಿ ಮುಗ್ದದ ಆಗಿ ಹೋಗ್ಯದ ಅಂತ ಹೇಳಿ ಇದು ಮಾಡಿಕೊಂಡ್ರು. ಅದಕ್ಕೆ ಏನದು ಒಂದು ಸ್ವಲ್ಪ ಕಟ್ ಮಾಡ್ತಾರೆ ಮಾಡಿ ತಮ್ಮದೇ ಆದಂಥ ಒಂದು ಇದು ನಡೆಸ್ಬೇಕಂತ ಹೇಳಿ 3 ಜನ ನಮ್ಮನ್ನು ಅಬ್ಸೆಂಟ್ ಮಾಡಿದ್ರಿಂದ ಟೋಟಲ್ ಸಂಖ್ಯೆ 16 ಹೋಗಿ 13 ಆಗ್ತದೆ. 13 ಆಗೋದ್ರಿಂದ 9 ಜನರ ಮೇಲೆ ಅದು ಅವಿಶ್ವಾಸ ಮಂಡನೆ ಆಗ್ತದೆ ಅನ್ನೋ ದೃಷ್ಟಿ ಇಟ್ಕೊಂಡು 3 ಜನ ಅಬ್ಸೆಂಟ್ ಮಾಡ್ಯಾರ. ಆದ್ರೆ 3 ಜನ ಆ ಹಾಲ್ನಾಗ ಇದ್ದು ಅಟೆಂಡೆನ್ಸ್ ಹಾಕಿ ಸಹಿ ಮಾಡಿದ್ದು ಐತಿ. ಮತ್ತೇನದ ಅವರು ನಾವು ಇಲ್ಲೇ ಅದೇವು, ನಾವು ಕೈ ಎತ್ತೇವು ಅಂತೇಳಿ ಅಧ್ಯಕ್ಷರ ಪರವಾಗಿ ಕೈ ಎತ್ತೇವು ಅಂತೇಳಿ ಒಂದು ರೈಟಿಂಗ್ನಾಗೂ ಇದು ಮಾಡಿಕೊಂಡು ಆ ರಿಸೀವ್ಡ್ ಕಾಪಿ ತೊಗೊಂಡಾರ CO ಅವ್ರ ಕಡೆ. ಆದ್ರೆ
ಅಧಿಕಾರಿಗಳು ಒತ್ತಡಕ್ಕೆ ಮಣದ ಹಿಂಗೆ ಮಾಡ್ತಿದಾರೆ ಹೆಂಗೆ ಸರ್?
ಅದು ಏನು ಹೆಂಗೆ ನಡೆದದು ಒಂದು ಮೋಸ್ತನ ಅಂತೂ ಆಯ್ತು ರೀ. ಅದು ಯಾಕಾಯ್ತೋ ಇದು ಆಯ್ತೋ ಗೊತ್ತಾಗಲಿಲ್ಲ. ಆದ್ರೆ ಇದು ಹೆಚ್ಚು ಕಡಿಮೆ ಒಂದು ರಾಜಕೀಯ ಇದನ್ನೇ ಅನ್ನಿಸ್ತದೆ, ಪಿತೂರಿನೇ ಅನ್ನಿಸ್ತದೆ. ಅದಕ್ಕೆ ಏನದ ಇದು ಆಗಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ಯಾವಾಗೂ ಏನದ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಅದನ್ನು ನಾನು ಊರ ಇದು ಆಗಿ ನಾನು ಕಾರ್ಬಾರ್ ಮಾಡಾಕತ್ತು ಇದು ಮಾಡಾಕತ್ತು ಏನದ ಯಾವತ್ತೂ ಪಂಚಾಯತಿ ಸೊಸೈಟಿ ನಾವು ಬಿಟ್ಟು ಕೊಟ್ಟಿಲ್ಲ. ಅಂದ್ರೆ ಜನ ನಮ್ಮ ಪರವಾಗಿ ಅದಾರ, ನಮ್ಮ ಪರವಾಗಿ ಎಲ್ಲ ಮತ ಚಲಾಯಿಸ್ತಾರೆ, ನಮ್ಮವರೇ ಆದಂಥ ಎಲ್ಲ ಸದಸ್ಯರು ಆಡಳಿತ ಇರ್ತದೆ ಯಾವಾಗೂ. ಈಗಾದರೂ ಇದನ್ನು ಮಾಡಿದಂಥ ಈ ಮೊನ್ನೆ ಪಟ್ಟಣ ಪಂಚಾಯತಿಯಲ್ಲಿ ನಡೆದಂಥ ಇದರಲ್ಲಿ 12 ಜನ ನಾವು ಗೆದ್ದಿದ್ದೆವು. ಅದ್ರಾಗ 4 ಜನ ಇದ್ದರು, ನಮ್ಮನ್ನು ಬಿಟ್ಟು ಹೋಗುವಂಥ 8 ಜನ ಅವ್ರನ್ನ ಕೂಡಿದರು ಕಾಂಗ್ರೆಸ್ ಪಕ್ಷದನ್ನು ಕೂಡಿ ಹಿಂದಾಗಡೆ ಏನದ ಇದನ್ನೆಲ್ಲ ಪಿತೂರಿ ಮಾಡಿ ಇವ್ರನ್ನ ಅಧ್ಯಕ್ಷನಾಗಿ ಮಾಡಿದರು ಮೇತ್ರಿ ಅವ್ರನ್ನ. ಇವ್ರನ್ನ ಅಧ್ಯಕ್ಷ ಆಗಿ ಮಾಡಿ ಮುಂದೆ ಏನದ ಇವರಿಗೆ ರಾಜೀನಾಮೆ ಕೊಡಬೇಕು, ನೀವು ಕೊಟ್ಟಿದ್ದು ಆಗ್ಬೇಕು ಅಂತ ಹೇಳಿದಾಗ ಶಾಸಕರ ಮಾತಿಗೊಂದು ಬೆಲೆ ಕೊಟ್ಟು ಇವರು ರಾಜೀನಾಮೆ ಕೊಟ್ಟರು. ಕೊಟ್ಟೇನದ ಮತ್ತೇನೋ ಅವ್ರವ್ರೊಳಗೆ ಒಂದು ಭಿನ್ನಾಭಿಪ್ರಾಯ ಬಂದಿದ್ದಕ್ಕೆ ರಾಜೀನಾಮೆ ವಾಪಸ್ ತಗೊಂಡ್ರು. ವಾಪಸ್ ತಗೊಂಡಿದ್ದಕ್ಕೆ ಇದನ್ನೇನದ ಅವಿಶ್ವಾಸ ಮಂಡನೆ ಮಾಡಿ ಅವ್ರನ್ನ ತೆಳಗಿಳಿಸ್ಬೇಕಂತೇಳಿ ಪಿತೂರಿ ನಡೆಸಿದ್ದಾರೆ. ಅದಕ್ಕೆ ನಾವೇನದ ನಮ್ಮ ಕಡೆ ಇದು ಮಾಡಿಕೊಂಡು ಅವ್ರಿಗೆ ಬೆಂಬಲ ಸೂಚಿಸಿ ನೀವೇನದ 7 ಜನ ಕೂಡ್ಕೊಂಡು ನಿಮಗೆ ಬೆಂಬಲ ಸೂಚಿಸ್ತೇವೆ ಇದು ಮಾಡ್ತೇವೆ ಅಂದಾಗ ಅದು ಅವಿಶ್ವಾಸ ಮಂಡನೆ ಆಗೋದಿಲ್ಲ ಅಂಥೇಳಿ 100ಕ್ಕೆ 100 ಎಲ್ಲರಿಗೂ ಗೊತ್ತಾಯಿತು. ಅದು ಗೊತ್ತಾಗಿ ಏನದ ಇದೆಲ್ಲ ಆಟ ಹೂಡಿ ಇದು ಮಾಡಿ ಏನಾದರೂ ಮಾಡಿ ಕುತಂತ್ರತನದಿಂದ ಅದನ್ನು ಅವಿಶ್ವಾಸ ಮಂಡನೆ ಆಗುವಂತೆ ಮಾಡ್ಬೇಕಂತ ಹೇಳಿ ಇದನ್ನೆಲ್ಲ ಮಾಡಿದ್ದಾಗ್ಯದ. ಅದಕ್ಕೇನದ ನಾವು DC ಅವ್ರಿಗೆ ಮನವಿ ಕೊಟ್ಟೆವು. ಅವರಿಗೆ ನಾವು ಮನವಿ ಅಲ್ಲಿ ಇದು ಮಾಡಿಕೊಂಡು ನಾವು ವಿನಂತಿನೂ ಮಾಡ್ಕೊಂಡೆವು. ಇದರಲ್ಲಿ ನಡೆದಂಥದ್ದು ಎಲ್ಲ ನೀವು ಪರಿಶೀಲನೆ ಮಾಡಿ ಅದಕ್ಕೇನದ ಯೋಗ್ಯವಾದ ಕ್ರಮ ತಗೋರಿ ಆ CO ಮ್ಯಾಗ, ಹಾಗೂ ನಮಗೇನದ ನ್ಯಾಯ ಒದಗಿಸ್ಕೊಡ್ರಿ, ಇದು ಅನ್ಯಾಯ ಆಗ್ಯದ, ಈ ಥರ ಅನ್ಯಾಯ ಆಗಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಅವ್ರಿಗೆ ಮನವಿ ಮಾಡಿಕೊಂಡು ಅವು ಪರಿಶೀಲನೆ ಮಾಡಿ ನಾನು ಏನಂಬುದು ನಿಮ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಮನವಿ ಕೊಟ್ಟು ನಾವು ನಿಮ್ಮಲ್ಲಿ ಇದು ಮಾಡ್ಕೊಂಡು ಬಂದೆವು.
ಸರ್, CO ಅಂದ್ರೆ ಯಾರು? ಜಿಲ್ಲಾ ಪಂಚಾಯತ್?
ಚೀಫ್ ಆಫೀಸರ್, ನಮ್ಮ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಅವರು, ಚೀಫ್ ಆಫೀಸರ್ ಅವರೇ ಪ್ರಿಸೈಡಿಂಗ್ ಆಫೀಸರ್.
Presiding officer.
ಅಂದ್ರೆ ಇದು ಎಲೆಕ್ಷನ್ ಇದು ಎಲ್ಲ ಸಾಮಾನ್ಯ ಸಭೆ ಅಂತ ಕರೆದಿದ್ದು.
Okay.